ಎಲ್ಲ ಮಕ್ಕಳಿಗೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮಗೆ ನಮ್ಮ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪಶ್ಚಿಮ ಘಟ್ಟದ ಸಾಲಿನಲ್ಲಿ ಒಂದು ಸುಂದರವಾದ ಕಾಡಿತ್ತು. ಆ ಕಾಡು ಹಚ್ಚ ಹಸಿರಿನಿಂದ ತುಂಬಿಕೊಂಡಿತ್ತು. ಕಾಡಲ್ಲಿ ಅನೇಕ ಪ್ರಾಣಿ ಪಕ್ಷಿಗಳು ಸಂತೋಷದಿಂದ ವಾಸಿಸ್ತಾ ಇದ್ವು. ಒಂದು ತಿಂಗಳ ನಂತರ ಮಳೆಗಾಲ ಪ್ರಾರಂಭವಾಗುವುದರಲ್ಲಿತ್ತು. ಮಳೆಗಾಲ ಪ್ರಾರಂಭದ ಮುಂಚಿತವಾಗಿಯೇ ಪ್ರಾಣಿಗಳು ಎಲ್ಲ ತಯಾರಿಗಳನ್ನು ನಡೆಸ್ತಾ ಇದ್ವು. ಪ್ರಾಣಿಗಳು ತಮಗೆ ಮಳೆಗಾಲಕ್ಕೆ ಬೇಕಾದಂತಹ ಆಹಾರಗಳನ್ನು ಸಂಗ್ರಹಿಸಿಡುವ ಕೆಲಸ ಕಾರ್ಯಗಳಲ್ಲಿ ನಿರತವಾಗಿದ್ವು. ಎಲ್ಲ ಪ್ರಾಣಿಗಳು ತಮ್ಮ ಭವಿಷ್ಯದ ಬಗ್ಗೆ ತುಂಬಾನೇ ಚಿಂತಿಸ್ತಾ ಇದ್ವು. ತಮ್ಮ ಗೂಡುಗಳನ್ನು ಸರಿ ಮಾಡಿಕೊಳ್ಳೋದು, ತಮಗೆ ಬೇಕಾದ ಆಹಾರಗಳನ್ನು ಸಂಗ್ರಹಿಸೋದು. ಆದರೆ ಲಕ್ಕಿ ಅನ್ನುವಂತಹ ಒಂದು ಕರಡಿ ಇದಕ್ಕೆ ವಿರುದ್ಧವಾಗಿತ್ತು. ಇದು ಯಾವುದೇ ರೀತಿಯ ತಯಾರಿಯನ್ನು ನಡೆಸ್ತಾ ಇರಲಿಲ್ಲ. ಆಹಾರವನ್ನು ಕೂಡ ಹುಡುಕದೆ, ಅದಕ್ಕೆ ಇರಲು ಜಾಗವನ್ನು ಕೂಡ ಅದು ಮಾಡಿಕೊಳ್ಳದೆ ಬೇಕಾಬಿಟ್ಟಿ ಕಾಡಲ್ಲಿ ತಿರ್ಕೋತಿತ್ತು. ಬೆಳಗ್ಗೆಯಿಂದ ಸಂಜೆಯವರೆಗೆ ತಿರುಗಾಡಿ ಆಟ ಆಡೋದು, ಜಿಗಿದಾಡೋದು ಇದೇ ಮಾಡ್ತಿತ್ತು. ಲಕ್ಕಿ ಲಕ್ಕಿ ಮಿತ್ರ ಸೋಂಬೇರಿ, ಏಳೋ, ನೀನೊಬ್ಬನೇ ಈ ಕಾಡಲ್ಲಿ ನಿಶ್ಚಿಂತೆಯಾಗಿ ಮಲಗಿರೋದು. ಇನ್ನು ಒಂದು ತಿಂಗಳಲ್ಲಿ ಕಾಡಿಗೆ ಮಳೆಗಾಲ ಶುರು ಆಗುತ್ತೆ. ಎಲ್ಲರೂ ಕೂಡ ತಮಗೆ ಬೇಕಾಗಿರೋ ಆಹಾರನ ಸಂಗ್ರಹಿಸಿ ಇಡ್ತಿದ್ದಾರೆ, ಅಲ್ಲದೆ ಮನೆಗಳನ್ನು ಕೂಡ ಸರಿ ಮಾಡ್ಕೋತಿದ್ದಾರೆ. ಆದರೆ ನೀನು ಮಲಗಿದೆಯಲ್ಲ. ಅಯ್ಯೋ ಪಿಂಕಿ, ಏನು ನೀವು ಮಳೆಗಾಲ ಬಂದರೆ ಏನು ಇಡೀ ದಿನ ಮಳೆನೇ ಬರ್ತಾ ಇರುತ್ತಾ? ಆ ಟೈಮಲ್ಲಿ ಹೋಗಿ ಹುಲ್ಲುಗಳನ್ನು ತರ್ಬೋದು ತಾನೇ? ನೀವು ಯಾಕೆ ಇಷ್ಟು ತಲೆ ಮೇಲೆ ಅದನ್ನು ಹೊತ್ಕೊಂಡಿದ್ದೀರ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನನಗಂತೂ ಈ ಒಳ್ಳೆ ಬೇಸಿಗೆಗಾಲನ ಹಾಳು ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಚೆನ್ನಾಗಿ ಆಟ ಆಡಿ ಕುಣಿದಾಡಿ ಆರಾಮಾಗಿ ನಿದ್ದೆ ಮಾಡಬೇಕು. ನಾನಂತೂ ಈ ಹುಲ್ಲನ್ನ ತಂದಿಡೋದು, ಮನೇನ ಸರಿ ಮಾಡೋದೆಲ್ಲ ಮಾಡೋದೇ ಇಲ್ಲ. ಮುಂದೆ ಏನಾಗುತ್ತೋ ನೋಡ್ಕೋತೀನಿ. ಇವಾಗ ಆರಾಮಾಗಿ ಮಲ್ಕೊಂಡು ಈ ಬೇಸಿಗೆಗಾಲನ ಎಂಜಾಯ್ ಮಾಡ್ತೀನಿ. ಈ ಲಕ್ಕಿಗಂತೂ ಎಷ್ಟು ಹೇಳಿದ್ರು ಅಷ್ಟೆ, ಅವನು ಈ ಸೋಂಬೇರಿ ಬುದ್ಧಿನ ಬಿಡೋದೇ ಇಲ್ಲ. ಎಲ್ಲದರಲ್ಲೂ ಇವನಿಗೆ ಹುಡುಗಾಟ. ಬರುತ್ತಲ್ವ ಮಳೆಗಾಲ, ಆವಾಗ ಗೊತ್ತಾಗುತ್ತೆ ದಿನ ಪೂರ್ತಿ ಮಳೆ ಬಂದು ಚಳಿಯಲ್ಲಿ ಒದ್ದಾಡೋವಾಗ. ಇವನ ಹತ್ರ ಸುಮ್ಮನೆ ಮಾತಾಡಿ ಕಾಲಹರಣ ಮಾಡೋದಕ್ಕಿಂತ ಸ್ವಲ್ಪ ಹುಲ್ಲಾದರೂ ನಾನು ಸಂಗ್ರಹಿಸ್ಬೋದಿತ್ತು. ಸುಮ್ಮನೆ ನನ್ನ ಸಮಯ ವ್ಯರ್ಥ ಆಯಿತು. ಲಾ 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 ಲಾ
ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ. ವಾವ್!
ಏ, ಈ ಹುಡುಗಾಟದ ಕರಡಿಗೆ ಬೇರೆ ಏನು ಕೆಲಸ ಇಲ್ವಾ? ಬರೀ ತಿರ್ಗೋದು, ಹಾಡು ಹೇಳೋದು. ಇದರಿಂದ ನಮ್ಮ ಮಕ್ಕಳು ಕೂಡ ಹಾಳಾಗ್ತಾ ಇದ್ದಾರೆ. ಇದಕ್ಕೆ ಸರಿಯಾದ ಬುದ್ಧಿ ಕಲಿಸ್ಬೇಕು.
ಹಾಯ್ ನನ್ನ ಮಿತ್ರ, ನಾನು ನಿನ್ನನ್ನೇ ಹುಡ್ಕೊಂಡು ಬರೋಣ ಅಂತ ಬಂದೆ. ಇವತ್ತು ನೋಡು ಎಷ್ಟು ಚೆನ್ನಾಗಿದೆ ವಾತಾವರಣ, ನೀರು ಬೇರೆ ಇದೆ, ಬಾ ಆಟಾಡೋಣ. ನೀನು ನೀರು ಹಾರಿಸು. ಮಿತ್ರ, ನನಗೆ ಆಟ ಆಡೋಕೆ ಬರೋಕ್ಕಾಗೋದಿಲ್ಲ. ನನಗೆ ನನ್ನಮ್ಮ ತುಂಬ ಹುಲ್ಲುಗಳನ್ನು ತಂದು ಮನೇಲಿ ಸಂಗ್ರಹಿಸಿಡೋ ಕೆಲಸ ಇದೆ ಅಂತ ಹೇಳಿದಾಳೆ. ನಾನು ಅಲ್ಲಿಗೆ ಹೋಗ್ತಿದ್ದೀನಿ. ಇನ್ನು ಮಳೆಗಾಲ ಬೇರೆ ಬಂತಲ್ವಾ, ಏನು ಮಾಡೋದು ಅವಾಗ? ಒದ್ದೆ ಮಾಡಿಕೊಂಡು ಹೊರಗಡೆ ಹೋಗೋಕ್ಕಾಗಲ್ಲ. ಅದಕ್ಕೆ ಇವಾಗ ಹುಲ್ಲೆಲ್ಲ ನಾವು ತೆಗೆದಿಡ್ತಿದ್ದೀವಿ. ನಿಂದೆಲ್ಲ ಕೆಲಸ ಮುಗೀತಾ? ಅಯ್ಯೋ, ನಿನ್ನ ತಲೆನೂ ಹಾಳು ಮಾಡಿಬಿಟ್ರಾ ಮಿತ್ರ? ಇನ್ನು ಮಳೆಗಾಲ ತುಂಬ ಸಮಯ ಇದೆ, ಅದಕ್ಕೆ ಇವಾಗಲೇ ಏನಕ್ಕೆ ಈ ಥರ ಮಾಡಬೇಕು? ಅಲ್ಲದೆ ಮಳೆಗಾಲದಲ್ಲಿ ತುಂಬ ಹುಲ್ಲುಗಳು ಬೆಳೆದಿರುತ್ತೆ, ನೀವು ಎಷ್ಟು ಬೇಕಾದರೂ ಆವಾಗ ತಿನ್ಬೋದಲ್ವಾ? ನಾನಂತೂ ಯಾವ ತಯಾರಿನೂ ಮಾಡ್ಕೊಂಡಿಲ್ಲ. ಈ ಬೇಸಿಗೆಗಾಲದಲ್ಲಿ ಹಾಯಾಗಿ ಆಟ ಆಡ್ಕೊಂಡಿರ್ತೀನಿ. ಮಳೆಗಾಲ ಬಂದಮೇಲೆ ಆಟ ಆಡೋಕ್ಕಾಗೋದಿಲ್ಲ. ಹೀಗೆ ಲಕ್ಕಿ ಆಟ ಆಡ್ಕೊಂಡು ಕಾಡಲ್ಲಿ ಕಾಲಹರಣ ಮಾಡ್ತಾ ಇದ್ದ. ಮಳೆಗಾಲದ ಬಗ್ಗೆ ಕಿಂಚಿತ್ತೂ ಯೋಚನೆನೂ ಮಾಡ್ತಾ ಇರಲಿಲ್ಲ.
ಒಂದಿನ ಕಾಡಲ್ಲಿ ಜೋರಾದ ಮಿಂಚು ಗುಡುಗಿನೊಂದಿಗೆ ಮಳೆ ಪ್ರಾರಂಭವಾಯಿತು. ಕಾಡಿನ ಎಲ್ಲ ಪ್ರಾಣಿ ಪಕ್ಷಿಗಳು ಆ ಮಳೆಗೆ ತಮ್ಮ ತಮ್ಮ ಗೂಡನ್ನ ಸೇರ್ಕೊಂಡ್ವು. ಆದ್ರೆ ಎಲ್ಲಿವರೆಗೂ ಬಿಂದಾಸಾಗಿ ಕಾಲ ಕಳೆದಂತಹ ನಮ್ಮ ಲಕ್ಕಿ ಕರಡಿಗೆ ಮನೇನೂ ಇಲ್ಲ, ಏನೂ ಇಲ್ಲ. ಅವನು ಮರಗಳ ಮಧ್ಯೆ ತನ್ನನ್ನು ಮಳೆಯಿಂದ ರಕ್ಷಿಸ್ಕೊಳ್ಳೋಕೆ ನಿಂತ್ಕೊಂಡ. ಆ ಜೋರು ಮಳೆಗೆ ಮೈಯೆಲ್ಲ ಒದ್ದೆಯಾಗಿ ಚಳಿಯಲ್ಲಿ ನಡ್ಗೋಕೆ ಶುರು ಮಾಡ್ಕೊಂಡ.
ಮಳೆ ಜೋರಾಗಿ ಒಂದೇ ಸಮನೆ ಇಡೀ ದಿನ ಬರ್ತಾ ಇತ್ತು. ಇದರಿಂದ ಕರಡಿಗೆ ಆಹಾರ ಹುಡುಕಿಕೊಂಡು ಹೋಗೋಕ್ಕೆ ಕೂಡ ಆಗಲಿಲ್ಲ.
ಕಾಡಲ್ಲಿ ನಿರಂತರವಾಗಿ 3 ದಿನದವರೆಗೂ ಕೂಡ ಮಳೆ ಮುಂದುವರಿಯಿತು. ಆ ಮಳೆಗೆ ಯಾವ ಪ್ರಾಣಿಗಳು ಕೂಡ ತಮ್ಮ ಗೂಡಿಂದ ಹೊರ ಬರ್ತಿರ್ಲಿಲ್ಲ. ಅವುಗಳು ತಾವು ಸಂಗ್ರಹಿಸಿದ ಆಹಾರಗಳನ್ನು ಸೇವಿಸಿಕೊಂಡು ಸುರಕ್ಷಿತವಾಗಿದ್ವು.
ಅಯ್ಯೋ, ನಾನು ಬೇಸಿಗೆಗಾಲದಲ್ಲಿ ನನಗೆ ಬೇಕಾಗಿರುವಂತಹ ಮನೆಗಳನ್ನು ಮಾಡ್ಕೋಬೇಕಿತ್ತು. ಈಗ ಈ ಮಳೆಯಲ್ಲಿ ಒದ್ದೆಯಾಗೋ ಪರಿಸ್ಥಿತಿನೇ ಬರ್ತಾ ಇರಲಿಲ್ಲ. ಆಗ ನಾನು ಯಾರ ಮಾತನ್ನು ಕೇಳಲಿಲ್ಲ. ಈಗ ಏನು ಮಾಡಲಿ? ಈ ಮಳೆಯಲ್ಲಿ ಒದ್ದೆಯಾಗಿ ಆಗಿ ಚಳಿಯಲ್ಲಿ ನಡುಗ್ತಾ ಇದ್ದೀನಿ. ಇನ್ನು ಸ್ವಲ್ಪ ದಿನ ಇಲ್ಲೇ ಇದ್ದರೆ ನಾನು ಹಸಿವಿಂದ ಸತ್ತೇ ಹೋಗ್ತೀನಿ. ನಾನು ಯಾರ ಹತ್ರ ಆದರೂ ಸಹಾಯ ಕೇಳಲೇಬೇಕು, ಕೇಳೇ ಕೇಳ್ತೀನಿ.
ನೇರವಾಗಿ ಕರಡಿ ಚಿರತೆಯ ಮನೆಗೆ ಬಂತು ಹಾಗೂ ಚಿರತೆಯ ಜೊತೆಯಲ್ಲಿ, ಚಿರತೆಯಣ್ಣ, ಚಿರತೆಯಣ್ಣ, ದಯವಿಟ್ಟು ನನಗೆ ಸಹಾಯ ಮಾಡು. ನನಗೆ ನಿನ್ನ ಗುಹೆಯಲ್ಲಿ ಇರಲು ಅವಕಾಶ ಕೊಡು. ನಾನು ಮಳೆ ಕಡಿಮೆ ಆದಾಗ ಹೊಸ ಮನೆಯನ್ನ ಕಟ್ಟಿಕೊಳ್ಳುತ್ತೇನೆ. ದಯವಿಟ್ಟು ನನಗೆ ಸಹಾಯ ಮಾಡು ಅಂತ ಕೇಳ್ಕೊಳ್ತು.
ಬೇಸಿಗೆಗಾಲದಲ್ಲಿ ಕೆಲಸ ಮಾಡು ಅಂದರೆ ಸೋಂಬೇರಿ ಥರ ಆಟ ಆಡ್ತಿದ್ಯಾ ಅಲ್ವಾ? ಈಗ ಸರಿಯಾಗಿ ಅನುಭವಿಸು. ನನ್ನ ಮನೇಲಿ ಇರೋದು ಎರಡೇ ಎರಡು ಕೋಣೆ. ಒಂದರಲ್ಲಿ ನಾನು ಮಲ್ಕೋತೀನಿ, ಇನ್ನೊಂದರಲ್ಲಿ ಸ್ವಲ್ಪ ಮಾಂಸಗಳನ್ನು ನಾನು ಕೂಡಿಟ್ಟಿದ್ದಿದೆ. ಬೇರೆ ಯಾರ ಜೊತೆಗಾದರೂ ಹೋಗಿ ಸಹಾಯ ಕೇಳು. ನನ್ನ ಮನೇಲಿ ಖಂಡಿತವಾಗಿಯೂ ನಿನಗೆ ಜಾಗ ಇಲ್ಲ.
ಮುಂದೆ ಲಕ್ಕಿ ಸೀದಾ ಅವನ ಗೆಳೆಯ ಆನೆ ಮರಿ ಮನೆಗೆ ಸಹಾಯ ಕೇಳ್ಕೊಂಡು ಬರ್ತಾನೆ. ಲಕ್ಕಿ, ನಾನು ಅವತ್ತೇ ಹೇಳಿದ್ದೆ ನಿನಗೆ, ಅವತ್ತು ಕಷ್ಟಪಟ್ಟು ಮನೆ ಮಾಡ್ಕೊಂಡಿದ್ದಿದ್ರೆ ಇವತ್ತು ಈ ಥರ ಪರಿಸ್ಥಿತಿ ನಿನಗೆ ಬರ್ತಾ ಇರಲಿಲ್ಲ. ನೀನು ನಮ್ಮ ಥರ ಮನೆಯೊಳಗಡೆ ಇರ್ತಿದ್ದೆ. ನನಗೇನು ನಿನ್ಗೆ ಸಹಾಯ ಮಾಡೋಕ್ಕೆ ಇಷ್ಟನೇ, ಆದರೆ ನಮ್ಮ ಮನೆ ಇದೆಯಲ್ಲ ತುಂಬ ಚಿಕ್ಕದು, ನಮಗೇನೆ ಸಾಲಲ್ಲ. ನಮ್ಮ ಮನೇಲಿ ನಾನು, ನಮ್ಮಪ್ಪ, ನಮ್ಮಮ್ಮ ಎಲ್ಲರೂ ಕೂಡ ನಮ್ಮ ದೇಹ ದೊಡ್ಡದು, ನಮಗೆ ಸಾಕಾಗಲ್ಲ ಲಕ್ಕಿ ಈ ಮನೆ. ನೀನು ಬಂದರೆ ಇನ್ನು ಜಾಗನೇ ಇರಲ್ಲ. ಏನು ಮಾಡೋದು? ನೀನು ಯಾರ ಹತ್ರನಾದರೂ ಬೇರೆಯವರೊಟ್ಟಿಗೆ ಸಹಾಯ ಕೇಳು ಲಕ್ಕಿ.
ಮುಂದೆ ಲಕ್ಕಿ ಅವನ ಆತ್ಮೀಯ ಗೆಳೆಯನಾದಂತಹ ಮೇಕೆಯ ಮನೆಗೆ ಸಹಾಯವನ್ನು ಕೇಳಿಕೊಂಡು ಬರ್ತಾನೆ.
ಲಕ್ಕಿ, ನನಗೆ ನಿನ್ನ ಪರಿಸ್ಥಿತಿ ನೋಡಿ ತುಂಬಾ ಬೇಸರ ಆಗ್ತಿದೆ. ನಾನು ಅವತ್ತು ಎಷ್ಟು ಹೇಳಿದೆ ನಿನಗೆ, ಮನೇನ ಕಟ್ಕೋ, ಆಹಾರನ ಸಂಗ್ರಹಿಸಿಡು, ಈ ಸತಿ ಜೋರಾಗಿ ಮಳೆ ಬರುತ್ತೆ ಅಂತ. ಆದರೆ ನೀನು ಕೇಳಲೇ ಇಲ್ಲ. ನಿನ್ನ ಬೇಜವಾಬ್ದಾರಿತನದಿಂದ ಈ ಥರ ಎಲ್ಲ ಮಾಡಿಕೊಂಡೆ. ನೋಡು ಇವಾಗ ಹೇಗಾಗಿದ್ಯಾ ಅಂತ. ಬಾ, ನನ್ನ ಮನೆಗೆ ಬಾ. ನನ್ನ ಮನೆಯಲ್ಲಿ ಮಳೆಗಾಲ ಮುಗಿಯೋವರೆಗೂ ನೀನು ಇರಬಹುದು, ಆದರೆ ನನಗೊಂದು ಮಾತು ಕೊಡಬೇಕು ಲಕ್ಕಿ. ನೀನು ಮಳೆ ಮುಗಿದ ತಕ್ಷಣ ನೀನು ಈ ಸೋಂಬೇರಿ ಬುದ್ಧಿನೆಲ್ಲ ಬಿಟ್ಟು ನಿನಗೊಂದು ಒಳ್ಳೆ ಮನೆ ಕಟ್ತೀಯಾ ಅಂತ.
ಖಂಡಿತವಾಗಿಯೂ ಕಟ್ತೀನಿ. ನನಗೆ ನನ್ನ ತಪ್ಪಿನ ಅರಿವು ಈಗ ಆಗ್ತಿದೆ. ನಾನು ಅವತ್ತು ಕೇಳಬೇಕಿತ್ತು, ನಿಮ್ಮ ಮಾತು ಯಾರ ಮಾತನ್ನು ನಾನು ಕೇಳಲಿಲ್ಲ. ಖಂಡಿತವಾಗಿಯೂ ನಾನು ಒಂದು ಒಳ್ಳೆ ಮನೆನ ಕಟ್ಟೇ ಕಟ್ತೀನಿ ಪಿಂಕಿ.
ಆ ದಿನದಿಂದ ಲಕ್ಕಿ ತನ್ನ ಕೆಟ್ಟ ಬುದ್ಧಿನ ಬಿಟ್ಟು ಒಳ್ಳೆ ಬುದ್ಧಿನ ಕಲ್ತ್ಕೊಂಡ. ಸೋಮಾರಿತನನ ಬಿಟ್ಟು ತನಗೊಂದು ಸುಂದರವಾದ ಮನೇನ ಕಟ್ದ. ಹಾಗೂ ಮೇಕೆ ಕೂಡ ಅವನಿಗೆ ಮನೆ ಕಟ್ಟೋಕೆ ಸಹಾಯ ಮಾಡ್ತು.